ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಕಡಲೆ ಹಿಟ್ಟಿಂದ ಒಂದು ಜುನುಕ ಮಾಡಿ ತೋರಿಸ್ತೀನಿ. ಇದು ತುಂಬ ಟೇಸ್ಟಾಗಿರುತ್ತೆ. ಎಲ್ಲರೂ ಹೋದ್ರೂ ನಾಲ್ಕೈದು ದಿನ ಇಟ್ಕೊಂಡು ತಿನ್ನುವಂಥ ವಸ್ತು ಇದು. ಬನ್ನಿ, ಜುನುಕಕ್ಕೆ ಹಾಕಾಗ ಏನೇನು ಬೇಕಂತ ಸಾಮಾನು ನೋಡ್ಕೊಳ್ಳೋಣ. ಒಂದು ಐದು ಹಸಿಮೆಣ್ಸಿಕಾಯಿ, ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೋಬೇಕು, ಒಂದು ನಾಲ್ಕು ಬೆಳಕು ಬೆಳ್ಳುಳ್ಳಿ, ಒಂದು ಎರಡು ಸ್ಪೂನ್ ಆಗಷ್ಟು ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಹಾಕ್ಬಿಟ್ಟು ಈಗ ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ನಾನು ಇವಾಗ ರುಬ್ಕೊಂಬರ್ತೀನಿ. ನಾನು ಮಿಕ್ಸಿಗೆ ಇದನ್ನ ಬೆಳ್ಳುಳ್ಳಿ, ಆಮೇಲೆ ಈ ಸ್ವಲ್ಪ ಕಡಲೆ ಬೀಜ ಹುರ್ಕೊಂಡು ಹಾಕೋಬೇಕು. ನಾನು ಹುರಿದು ಹಾಕ್ಕೊಂಬರ್ತೀನಿ. ನೀರೇನು ಹಾಕ್ಕೊಳಕ್ಕೆ ಹೋಗಬೇಡಿ, ಯಾಕಂದ್ರೆ ನಾನು ಫುಲ್ ಇದಕ್ಕೆಲ್ಲ ಹಾಕೋದು ನಾನು ತೋರಿಸ್ಲಿಲ್ಲ. ಏನೇನು ಹಾಕಿನಂದ್ರೆ ಇದ್ರಾಗ ಬೆಳ್ಳುಳ್ಳಿ, ಕಡಲೆ ಬೀಜ ಹುರಿದಿರೋದು ಫಸ್ಟ್ ಒಂದು ರೌಂಡ್ ಹಾಕ್ಕೊಂಡು ಆಮೇಲೆ ಅದಕ್ಕೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಎಲ್ಲ ಹಾಕ್ಬಿಟ್ಟು ನಾನು ಈ ಥರ ಪುಡಿ ಪುಡಿ ಮಾಡ್ಕೊಂಬಂದಿದ್ದೀನಿ. ನೀರು ಹಾಕಿ ರುಬ್ಬೇಡಿ, ಅದರಲ್ಲೇ ಈ ಥರ ಆಗುತ್ತೆ. ಇದನ್ನು ಹೀಗೆ ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ಇವಾಗ ಒಂದು ಬಟ್ಲು ಇಟ್ಕೋಬೇಕು. ಅದರಲ್ಲಿ ಈ ಕಡಲೆ ಹಿಟ್ಟು ಒಂದು ಬಟ್ಲು ತೊಗೊಂಡಿದ್ನಲ್ವ, ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ನಾವು ಕಲಿಸ್ಕೋಬೇಕು. ಕಲ್ಸ್ಕೊಂಡ್ಬಿಟ್ರೆ ಇದು ಚೆನ್ನಾಗಿರುತ್ತೆ. ಹಾಗೆ ಹಾಕಕ್ಕೆ ಹೋದರೆ ಗಂಟು ಗಂಟಾಗುತ್ತೆ. ನಮ್ಗೆ ಎಷ್ಟು ಬೇಕಂತ ಅಷ್ಟು ನೀರು ನೋಡ್ಕೊಂಡು ನೋಡ್ಕೊಂಡು ಗಂಟಾಗದಂಗೆ ನಾವು ಇದನ್ನು ಕಲಿಸ್ಬೇಕು. ಈ ಥರ ಕಲಸಿಟ್ಕೊಂಡು ನಾವು ಹೇಗೆ ಮಾಡೋದಂತ ನಿಮಗೆ ನಾನು ತೋರಿಸ್ತೀನಿ. ನೋಡಿ, ಈ ಥರ ನಾವು ಗಂಟಿಲ್ದಂಗೆ ಕಲಿಸ್ಬಿಟ್ಟು ನಾವು ರೆಡಿ ಮಾಡಿ ಇಟ್ಕೊಳ್ಳೋಣ. ಆಮೇಲೆ ಒಗ್ಗರಣೆ ಹೆಂಗೆ ಹಾಕೋದಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಒಂದು ಬಾಣಲೆ ಇಟ್ಕೋಬೇಕು. ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕೋಬೇಕು. ಸ್ವಲ್ಪ ಎಣ್ಣೆ ಕಾಯ್ದ ನಂತರ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಇವಾಗ ಒಂದು ಕಟ್ ಮಾಡಿ ಇಟ್ಕೊಂಡಿರೋದು ಈರುಳ್ಳಿ ಹಾಕೋಬೇಕು. ಯಾಕಂದರೆ ನಾನು ಕರಿಬೇವು ಅದರಲ್ಲೇ ರುಬ್ಕೊಂಡಿದ್ದೀನಿ, ಕರಿಬೇವು ಹಾಕೋದೇನು ಅವಶ್ಯಕತೆ ಇರಲ್ಲ. ಇವಾಗ ಇದು ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಫ್ರೈ ಆದ ನಂತರ ಇವಾಗ ನೋಡಿ, ಆವಾಗಲೇ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಹಸಿಮೆಣ್ಸಿನ್ಕಾಯಿ, ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲ ಇವಾಗ ನಾನು ಅದರಲ್ಲಿ ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ಲು, ತುಂಬ ಈಸಿ, ಬೇಗನೂ ಆಗುತ್ತೆ, ಚೆನ್ನಾಗೂ ಇರುತ್ತೆ ಟೇಸ್ಟು. ಇದನ್ನು ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ. ನೋಡಿ, ಇದು ಸ್ವಲ್ಪ ಎಲ್ಲ ಹಸಿ ಇರೋದ್ರಿಂದ ಹಸಿ ವಾಸನೆ ಹೋಗಬೇಕು. ಈ ಥರ ಎಣ್ಣೆಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ಟು ರುಬ್ಬಿರೋ ಜಾರ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ಈ ಥರ ನೀರು ಹಾಕೊಂಡ್ಬಿಟ್ಟು ಒಂದೆರಡು ನಿಮಿಷ ಕುದಿಯಕ್ಕೆ ಬಿಡೋಣ. ಇವಾಗ ಒಂದು ಚಿಟಿಕೆ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೋಡ್ಕೊಂಡು ಹಾಕೊಳ್ಳಿ. ನಾನು ಒಂದು ಸ್ಪೂನ್ ಆಗಷ್ಟು ಹಾಕಿದ್ದೀನಿ, ನೀವು ನೋಡಿಬಿಟ್ಟು ಹಾಕೋಬೇಕು. ಸ್ವಲ್ಪ ಹಿಂಗೆ ಹಾಕೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತದು, ಅದಕ್ಕೆ ನಾನು ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ನೀವು ಹಿಂಗೆ ಬೇಡ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು.
ಕಡಲೆ ಬೀಜ ಹಸಿಮೆಣ್ಸಿನ್ಕಾಯಿ ಹಾಕಿ ಕಡಲೆ ಹಿಟ್ಟಿಂದ ಜುನುಕ ಮಾಡಿ ನೋಡಿ ನೀವು, ಸಖತ್ತಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಇದು ಹಸಿ ವಾಸನೆ ಹೋಗಿದೆ ಅನ್ಕೋತೀನಿ. ಇದಕ್ಕೆ ಸ್ವಲ್ಪ ನಾವು ನೀರು ಹಾಕೋಣ. ನೋಡಿ, ಎಷ್ಟು ಬೇಯಿಸ್ತೀವಲ್ಲ ಅಟ್ಟೆ ಚೆನ್ನಾಗಿರುತ್ತೆ. ಇವಾಗ ಜಾರ್ ತೊಳೆದು ಹಾಕಿದ್ದೀನಿ, ಇನ್ನೂ ಸ್ವಲ್ಪ ಕಡಿಮೆ ಬೀಳುತ್ತಂತ ಹಾಕೊತಾ ಇದ್ದೀನಿ. ಇವಾಗ ನಾವು ಇದು ಕುದಿಯುವಾಗ ಸ್ವಲ್ಪ ಉಪ್ಪು ನೋಡಿಕೊಂಡು ಮತ್ತೆ ನಾವು ಉಪ್ಪು ಹಾಕ್ಕೋಬೋದು. ಇವಾಗ ನೋಡಿ, ಇದು ಕುದಿ ಬರಲಿ. ಕುದಿ ಬರುವಾಗ ನಾವು ಕಡಲೆ ಹಿಟ್ಟು ಕಲಸಿಟ್ಕೊಂಡಿವಲ್ಲ ಅದನ್ನು ಹಾಕೋಣ. ನೋಡಿ, ಇವಾಗ ಇದು ಕುದ್ದಿದೆ. ಇವಾಗ ನಾನಿದು ಕಡಲೆ ಹಿಟ್ಟು ಕಲಸಿರೋದು ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಇದನ್ನು ಚೆನ್ನಾಗಿ ನೀವು ಕುದಿಸ್ಬೇಕು. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಇದು ಕಡಲೆ ಹಿಟ್ಟಿರೋದಕ್ಕೆ ಈಗ ಚೆನ್ನಾಗಿ ತಿರುಗಿಬಿಟ್ಟು ನಾವು ನೀಟಾಗಿ ಇದನ್ನು ಸ್ವಲ್ಪ ತಿರುಗಬೇಕು, ಕುದಿಸ್ಬೇಕು. ಇಲ್ಲ ಅಂದ್ರೆ ಹಸಿ ಹಸಿ ವಾಸನೆ ಬರುತ್ತೆ. ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ಹಿಟ್ಟು ಹಾಕಿ ನೀವು ತಿರುಗಬೇಕು ಇದನ್ನು. ನೋಡಿ, ಇವಾಗ ಇದು ರೆಡಿ ಆಯಿತು. ಸ್ವಲ್ಪ ಒಂದೇ ಒಂದು ನಿಮಿಷ ಬಾಣಲಿಯಲ್ಲಿ ಬಿಟ್ಟು ಆಮೇಲೆ ನಾವು ಒಂದು ತಟ್ಟೆ ತೊಗೊಂಡು ಎಣ್ಣೆ ಹಚ್ಚಿ ಅದಕ್ಕೆ ಹಾಕೋದು ನಾನು ತೋರಿಸ್ತೀನಿ. ಇದು ಸ್ವಲ್ಪ ನೀವು ಮುಂಚೆನೇ ಮಾಡುವಾಗ ನೀವು ಮಸಾಲೆ ಎಲ್ಲ ಎಣ್ಣೆಲಿ ಫ್ರೈ ಮಾಡಿಂದ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಳಿ. ಇಲ್ಲ ಅಂದರೆ ಹಿಟ್ಟು ಕಲಿಸ್ತೀರಲ್ವ, ಅದಕ್ಕೆ ಜಾಸ್ತಿ ನೀರು ಹಾಕ್ಕೊಂಡು ಇದು ಹಸಿ ಹಿಟ್ಟಿರೋದಕ್ಕೆ ಸ್ವಲ್ಪ ಕುದಿಬೇಕಿದು ಚೆನ್ನಾಗಿ. ಒಂದು ಎರಡರಿಂದ ಮೂರು ನಿಮಿಷ ಕುದಿಸಿದ್ರೆ ಸಾಕು. ಇವಾಗ ಇದು ರೆಡಿ ಆಯಿತು. ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟು ತಟ್ಟೆಗೆ ಹಾಕಿ ತೋರಿಸ್ತೀನಿ. ನೋಡಿ, ಒಂದು ತಟ್ಟೆ ತೊಗೋಬೇಕು. ಇಲ್ಲ ಸ್ಕ್ವಯರ್ ಆಕಾರಲ್ಲಿರೋದು ಒಂದು ಏನಾರ ಬಟ್ಲು ಇಲ್ಲ ಬಾಕ್ಸ್ಗಳು ಏನಾರ ತೊಗೊಳ್ಳಿ. ನಾನೊಂದು ಪ್ಲೇಟಲ್ಲಿ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಈಗ ತಟ್ಟೆಗೆ ಹಿಂಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಫುಲ್ ಎಲ್ಲ ಹಾಕ್ಕೊಂಡು ಹಿಂಗೆಲ್ಲ ದೊಡ್ಡದಾಗೆ ನೋಡಿ ಹಿಂಗೆ ತಟ್ಟೆ ಹಾಕೊಂಡ್ಬಿಟ್ಟು ಸ್ವಲ್ಪ ಹಿಂಗೆ ದೊಡ್ಡ, ಯಾಕಂದರೆ ಬಿಸಿ ಇರೋದಕ್ಕೆ ನಾವು ಈ ಥರ ಒಂದು ಸ್ಪೂನ್ ತೊಗೊಂಡು ಎಲ್ಲ ದೊಡ್ಡದಾಗಿ ಮಾಡ್ಬೇಕು ಹಿಂಗೆ. ನೋಡಿ, ಹಿಂಗೆ ಮಾಡ್ಕೊಂಬಿಟ್ಟು ನಾವು ಇದಕ್ಕೆ ಸ್ವಲ್ಪ ಒಣ ಕೊಬ್ಬರಿ ಆಗಲಿ ಹಸಿ ಕೊಬ್ಬರಿ ಆಗಲಿ ತೊಗೊಂಬಿಟ್ಟು ನೀವು ಹಿಂಗೆ ಹಾಕ್ಕೊಂಡು ನೋಡಿ, ಚೆನ್ನಾಗಿರುತ್ತೆ ಇದು, ನೋಡೋಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಹತ್ತು ನಿಮಿಷ ಬಿಟ್ಟು ಇದನ್ನು ನಾವು ಕಟ್ ಮಾಡೋಣ. ನೋಡಿ, ಇವಾಗ ತಣ್ಣಗಾಗಿದೆ. ನಾನು ಕಟ್ ಮಾಡಿ ತೋರಿಸ್ತೀನಿ. ನಿಮ್ಗೆ ಯಾವ ಥರ ಶೇಪಲ್ಲಿ ಬೇಕಾದ್ರೂ ನೀವು ಕಟ್ ಮಾಡ್ಬೋದು. ನೋಡಿ, ನಾನು ಬಾಕ್ಸ್ ಟೈಪಲ್ಲಿ ಮಾಡ್ತಾಯಿದ್ದೀನಿ. ಇದನ್ನು ನೀವು ತ ಇನ್ನೊಂದು ಸ್ವಲ್ಪ ಆರಿಸ್ಬಿಟ್ಟು ಒಂದು ಎಂಟು ದಿನ ಇಟ್ಟರು ಇದು ಏನೂ ಕೆಡಲ್ಲ, ಏನೂ ಆಗಲ್ಲ. ನೀವೆಲ್ಲರೂ ಟ್ರಿಪ್ ಹೊಂಟ್ರೆ, ಆಮೇಲೆ ದೇವಸ್ಥಾನಗಳಿಗೆ ಹೊಂಟ್ರೆ, ಏನಾರು ನೀವು ಚಪಾತಿ ಗಿಪಾತಿ ಮಾಡಿಕೊಂಡು ಅದ್ರ ಜೊತೆಗೆ ನೀವು ತೊಗೊಂಡು ಹೋಗ್ಬೋದು. ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂತ, ಸೂಪರಾಗಿರುತ್ತೆ ಇದು. ನೋಡಿ, ಎಷ್ಟು ಚೆನ್ನಾಗಿರುತ್ತಂತೆ ನಿಮಗೆ ಗೊತ್ತಾಗುತ್ತೆ. ಇದು ತುಂಬ ಕಡಲೆ ಹಿಟ್ಟಿದ್ದು ಜುನುಕ ಅಂತೀವಿ ನಾವು. ಇದು ತುಂಬ ಫೇಮಸ್ ನಮ್ಮ ಉತ್ತರ ಕರ್ನಾಟಕ ಕಡೆ. ಈ ಥರ ಮಾಡಿಬಿಟ್ಟು ನೀವು ಇನ್ನೂ ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಬಾಕ್ಸಲ್ಲೆಲ್ಲ ಇಟ್ಕೊಂಡು ನೀವು ಹೋಗ್ಬೋದು. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ, ಸೈಡ್ ಅನ್ನ ಜೊತೆಗೆ ನಂಚ್ಕೊಳ್ಳೋಕ್ಕೆ ತುಂಬ ಟೇಸ್ಟ್ ಇರುತ್ತೆ ಇದು. ನೋಡಿ, ಕಡಲೆ ಹಿಟ್ಟಿಂದು ಜುನುಕ ರೆಡಿಯಾಗಿದೆ. ನಾನೊಂದು ನಿಮಗೆ ಮುರಿದು ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಮಾಡಿ ನಾಲ್ಕೈದು ದಿವಸ ಇಟ್ಟರು ಏನೂ ಆಗಲ್ಲ. ನೀವು ಚಪಾತಿ ಜೊತೆ, ರೊಟ್ಟಿ ಜೊತೆ, ಅನ್ನದ ಜೊತೆ, ಎಲ್ಲದ್ರ ಜೊತೆಗೂ ತಿನ್ಬೋದು. ನೋಡಿ, ಮುರಿದು ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸಖತ್ ಟೇಸ್ಟ್ ಇರುತ್ತೆ. ಇದನ್ನೊಂದು ಸತಿ ನೀವು ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ಈ ಕಡಲೆ ಹಿಟ್ಟಿನ ಜುನುಕ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.